ಬಂಧುಗಳೇ, ಇವತ್ತು ನಮ್ಮ ಮುಳಬಾಗಲ್ ನಗರದ ಒಂದು ಕಲ್ಯಾಣ ಮಂಟಪದಲ್ಲಿ ಕೋಮುವಾದವನ್ನ ಅಳಿಸ್ಬೇಕು, ಸಂವಿಧಾನವನ್ನು ಉಳಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿ ಈ ಒಂದು ಮೆರುಗು ತುಂಬಲಿಕ್ಕೆ ಮೆರುಗು ತುಂಬಿಸಿರ್ತಕ್ಕಂಥ ಮೊದಲನೇದಾಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಆದಿನಾರಾಯಣನವರಿಗೆ ನಮಸ್ಕರಿಸ್ತಾ, ಎರಡನೇದಾಗಿ ಇಡೀ ನಮ್ಮ ಜನಸಮೂಹಕ್ಕೆ ನಮಸ್ಕರಿಸ್ತಾ, ಈಗಾಗಲೇ ನಮ್ಮ ಹಿರಿಯರೆಲ್ಲ ತಿಳಿಸಿದ್ದಾರೆ, ಇನ್ನು ಬಹಳಷ್ಟು ನಾವು ತಿಳ್ಕೊಳ್ಳುವಂತ ವಿಚಾರಗಳು ಬಹಳಷ್ಟು ಇದ್ದಾವೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ಪ್ರತಿ ಮನುಷ್ಯನೂ ನಾವು ಜೀವಿಸ್ತಾ ಇದ್ದೀವಿ. ಅರವತ್ತ ಐದು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಒಂದು ಉತ್ತಮವಾದ, ನಮಗೆ ಉತ್ತಮವಾದ ವಿದ್ಯಾಭ್ಯಾಸ, ಉತ್ತಮವಾದ ಗಾಳಿ, ಉತ್ತಮವಾದ ನೀರು, ನಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳೆಲ್ಲನೂ ಕಾಂಗ್ರೆಸ್ ಸರ್ಕಾರನೇ ನೀಡಿರೋದು. ಅರ್ಥ ಮಾಡ್ಕೊಬೇಕು ಇದನ್ನ. ಇವತ್ತು ಯಾರೋ ಕೆಲವರು ಮಾತಾಡ್ತಾರೆ, ಹತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅರವತ್ತೈದು ವರ್ಷದಲ್ಲಿ ಏನೂ ಮಾಡಲಿಲ್ಲ, ಈ ದೇಶದಲ್ಲಿ ಎಲ್ಲ ಲೂಟಿ ಮಾಡಿಬಿಟ್ಟಿದ್ದಾರೆ. ಹಂಗಾದ್ರೆ ನೀವು ಹತ್ತು ವರ್ಷಗಳಲ್ಲಿ ನೀವೇನ್ ಮಾಡಿದ್ದೀರಿ ಅನ್ನೋದನ್ನ ಸಾಬೀತುಪಡಿಸ್ಬೇಕಾಗ್ತದೆ. ಅರವತ್ತೈದು ವರ್ಷದಲ್ಲಿ ವಿಡೋ ಪೆನ್ಷನ್ ಕೊಟ್ಟಿರೋದು ಇಂದಿರಾ ಗಾಂಧಿ ಅವರು, ಭೂಮಿ ಕೊಟ್ಟಿರೋದು ಇಂದಿರಾ ಗಾಂಧಿ ಅವರು, ಒಂದು ನಮಗೆ ಒಳ್ಳೆ ಒಂದು ವಿದ್ಯಾಭ್ಯಾಸ ಕೊಟ್ಟಿರೋದು ಇಂದಿರಾ ಗಾಂಧಿ ಅವರು. ಬಿ ಎಸ್ ಎನ್ ಎಲ್ ಏನ್ ನಾವು ಮೊದಲು ಟೆಲಿಫೋನ್ ಮಾತಾಡ್ತಾ ಇದ್ವಿ, ಬಿ ಎಸ್ ಎನ್ ಎಲ್ ಕೊಟ್ಟಿರೋದು ಇಂದಿರಾ ಗಾಂಧಿ ಅವರು. ಹಲವಾರು ಯೋಜನೆಗಳನ್ನ, ಹಲವು ಹಲವಾರು ಸಮಸ್ಯೆಗಳನ್ನ ಕಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ನಿಮ್ಮದೇ ಕೊಡುಗೆ. ಹತ್ತು ವರ್ಷದಲ್ಲಿ ನಾವು ವರ್ಷಕ್ಕೆ ಇಪ್ಪತ್ತು ಲಕ್ಷ ಉದ್ಯೋಗ ಕೊಡ್ತೀವಿ ನಿರುದ್ಯೋಗಿಗಳಿಗೆ ಅಂತ ಹೇಳಿದ್ರಲ್ಲ, ಯಾರಿಗಾದ್ರೂ ಒಂದು ಲಕ್ಷ ಉದ್ಯೋಗ ಕೊಟ್ಟಿದ್ರೆ ದಯವಿಟ್ಟು ಬಂದು ತೋರಿಸ್ಬೇಕು, ಹೇಳ್ಬೇಕು. ಇದನ್ನ ನಮ್ಮ ಜನ ನಮ್ಮ ಜನ ನಮ್ಮ ಜನ ಫಸ್ಟ್ ಅರ್ಥ ಮಾಡ್ಕೊಬೇಕು. ಎರಡು ಕೋಟಿ ಅಲ್ಲ, ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಉದ್ಯೋಗ ನಾಪತ್ತೆ ಆಗೋಯ್ತು. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಡನ್ ಆಗಿ ನಮಗೆ ಜೀರೋ ಅಕೌಂಟ್ಗಳನ್ನು ಮಾಡಿ ನಿಮಗೆ ಹದಿನೈದು ಲಕ್ಷ ಹಣ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಿ ಒಂದು ರೂಪಾಯಿಯಲ್ಲಿ ನಮಗೆ ನಮ್ಮ ಅಕೌಂಟ್ಗಳು ಬಂದಂತದ್ದು? ಇಡೀ ನಮ್ಮ ಬಡವರ ದುಡ್ಡನ್ನ ನೀವು ಯಾವ ರೀತಿ ಪೋಲ್ ಮಾಡಿಸ್ಬೇಕು ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಂಡು ನೀವು ಹದಿನೈದು ಲಕ್ಷ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಿ, ಒಂದು ಲಕ್ಷನೂ ಸಹ ನೀವು ದುಡ್ಡು ಹಾಕ್ಲಿಕ್ಕಾಗ್ಲಿಲ್ಲ.
ಯೋಚನೆ ಮಾಡ್ಬೇಕು ಇದನ್ನೆಲ್ಲ. ನಾವು ಬಂದಿರತಕ್ಕಂಥ ಹೆಣ್ಣು ಮಕ್ಕಳು ಅಷ್ಟೇ, ನಮ್ಮ ಪೀಳಿಗೆಯಲ್ಲಿ ಬೆಳೆದು ಬರ್ತಕ್ಕಂಥ ಯುವಕರು ಅಷ್ಟೇ, ಹಿರಿಯರು ಅಷ್ಟೇ, ಹದಿನೈದು ಲಕ್ಷ ದುಡ್ಡು ಕೊಡ್ತೀವಿ ಅಂತಂದವರು ಒಂದು ಲಕ್ಷ ಕೂಡ ನಮಗೆ ದುಡ್ಡು ಕೊಡ್ಲಿಲ್ಲ. ಇವತ್ತು ಹೇಳ್ತಾರೆ ನಾವು ಹದಿನೈದು ಲಕ್ಷ ದುಡ್ಡು ಕೊಡ್ತೀವಿ, ಉದ್ಯೋಗ ಕೊಟ್ಟಿದ್ದೀವಿ, ಆಯ್ತು ಅದಾಯ್ತು. ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾನೂರ ಐವತ್ತು ರೂಪಾಯಿ ಇದ್ದಂತ ಸಿಲಿಂಡರ್ ಇವತ್ತು ಒಂಬೈನೂರ ಐವತ್ತು ರೂಪಾಯಿ ಆಗಿದೆ ಬಿಜೆಪಿ ಸರ್ಕಾರ ಬಂದ ಮೇಲೆ. ಇದನ್ನ ನೀವು ಪ್ರತಿಯೊಂದನ್ನು ಯೋಚನೆ ಮಾಡ್ಬೇಕು. ನಾವು ಹೇಳ್ತಾ ಇರೋದನ್ನ. ನಾನೂರ ಐವತ್ತು ರೂಪಾಯಿ ಇದ್ದಂತ ಒಂದು ಸಿಲಿಂಡರ್ ಇವತ್ತು ಒಂಬೈನೂರ ಐವತ್ತು ರೂಪಾಯಿ ಆಯ್ತು. ಕಾಂಗ್ರೆಸ್ ಸರ್ಕಾರ ಒಳ್ಳೇದಾ, ಬಿಜೆಪಿ ಸರ್ಕಾರ ಒಳ್ಳೇದಾ, ನೀವು ಯೋಚನೆ ಮಾಡ್ಬೇಕು. ಅದ್ರ ಜೊತೆಗೆ ನಾವ್ ಏನಿವತ್ತು ನಾವ್ ಏನಿವತ್ತು ಗಾಡಿಗಳನ್ನ ಓಡಿಸ್ತಾ ಇದ್ದೀವಿ, ಒಂದು ಬಸ್ಸುಗಳನ್ನ ಚಲಾಯಿಸ್ತಾ ಇದ್ದೀವಿ, ಕಾರ್ಮಿಕರು ಅಂತೇಳಿ ಏನಿದ್ದೀವಿ ನಾವು ಇವತ್ತು ಆ ಕಾರ್ಮಿಕರಿಗೆ ಅನಾಹುತದಲ್ಲಿ ಇವತ್ತು ಕಷ್ಟಕಾಲದಲ್ಲಿದ್ದೀವಿ. ಇಂಥ ಕಷ್ಟಕಾಲದಲ್ಲಿದ್ರು ಕೂಡ ಅರವತ್ತೈದು ರೂಪಾಯಿ ಇದ್ದಂತ ಡೀಸೆಲ್ ಇವತ್ತು ಬಿಜೆಪಿ ಸರ್ಕಾರದಲ್ಲಿ ತೊಂಬತ್ತ ಎರಡು ರೂಪಾಯಿ ಮಾಡಿದ್ದೀರಿ. ಎಪ್ಪತ್ತೈದು ರೂಪಾಯಿ ಇದ್ದಂತ ಪೆಟ್ರೋಲ್ ಇವತ್ತು ನೂರ ಎರಡು ರೂಪಾಯಿ, ನೂರ ಎಂಟು ರೂಪಾಯಿ ಏನೋ ಮಾಡಿದ್ದೀರಿ. ಯಾವ ಸರ್ಕಾರಗಳು ಒಳ್ಳೇದು ನೀವು ತೀರ್ಮಾನ ಮಾಡ್ಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರ ಒಳ್ಳೇದಾ ಇಲ್ಲ ಬಿಜೆಪಿ ಸರ್ಕಾರ ಒಳ್ಳೇದಾ? ನಾವು ಇವೆರಡನ್ನೂ ನಾವು ಟ್ಯಾಲಿ ಮಾಡ್ಬೇಕು. ಇವತ್ತು ಮುಂದೆ ಬರ್ತಾ ಇರ್ತಕ್ಕಂಥ ಇಪ್ಪತ್ತಾರನೇ ತಾರೀಕು ಇದು ನಮ್ಮ ನಮ್ಮ ಒಂದು ಪವರ್ ಅನ್ನ ಚಲಾಯಿಸ್ತಕ್ಕಂಥ ದಿನ ಇದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಪವರ್ ಅನ್ನ ನಾವು ಚಲಾಯಿಸಿ ಒಂದು ರಾಜನನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ದಿನ ಇದು. ಡಾಕ್ಟರ್ ಸಾರಿ ಮೋದಿಜಿ ಹೇಳ್ತಾರೆ, ಏನು ಮೋದಿಜಿ ಏನ್ ಹೇಳ್ತಾರೆ, ಇವತ್ತು ನಾನು ನಾನೂರ ಐದು ಸೀಟನ್ನ ತಗೊಂಡ್ರೆ, ನಾನು ನಾನೂರ ಐದು ಸೀಟು ನಮ್ಮ ಬಿಜೆಪಿ ಪಕ್ಷ ಬಂದ್ರೆ ನಮಗೆ ಹೆಂಗ ಬೇಕೋ ಹಂಗ ಸರ್ಕಾರ ನಡೆಸಲಿಕ್ಕೆ ತಯಾರಾಗ್ತಾ ಇದಾರೆ ಅವರು. ಅವ್ರ ಸರ್ಕಾರವನ್ನ ಅವರಾಗ ಅವ್ರು ತಯಾರು ಮಾಡ್ಕೊಳ್ಳಿಕ್ಕೆ ಯಾವ ರೀತಿ ಅಂತ ಹೇಳಿ ಅದನ್ನು ನಾನು ನಿಮ್ ಗಮನಕ್ಕೆ ಹಾಕ್ತೀನಿ. ಬಹಳಷ್ಟು ಜನ ಇದನ್ನ ಅರ್ಥ ಮಾಡ್ಕೊಬೇಕು. ಓಟ್ ಕೊಡುವಾಗ ನಾನೂರ ಐದು ಸೀಟು ಬಂದ್ರೆ ನಾನೂರ ಐದು ಸೀಟಲ್ಲಿ ನಮ್ಮ ಇಡೀ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಒಂದು ಮೀಸಲಾತಿ ಅಂತೇಳಿ ಏನಿದೆ ಇವತ್ತು, ಆ ಮೀಸಲಾತಿಯನ್ನ ತೆಗೆದಾಕ್ಲಿಕ್ಕೆ ಅವರು ನಾನೂರ ಐದು ಸೀಟನ್ನ ಕೋರ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ನಮಗೆ ಮೀಸಲಾತಿ ಇರೋಷ್ಟೊತ್ತಿಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿಯಲ್ಲಿ ಇವತ್ತು ನಾವು ಧೈರ್ಯವಾಗಿ ಮಾತಾಡ್ತಾ ಇದೀವಿ, ಧೈರ್ಯವಾಗಿ ಇನ್ಶರ್ಟ್ ಮಾಡ್ತಾ ಇದೀವಿ, ಧೈರ್ಯವಾಗಿ ವೈಟ್ ಬಟ್ಟೆ ಹಾಕ್ತಾ ಇದೀವಿ, ಧೈರ್ಯವಾಗಿ ಎಲ್ಲಿ ಬೇಕಾಗಿದ್ರೂ ಮಾತಾಡ್ತಾ ಇದೀವಿ. ಆದರೆ ಇದೇ ನಾನೂರ ಐದು ಸೀಟನ್ನ ತಗೊಂಡಿದ್ದಾರೆ ಅಂತಂದ್ರೆ ನಾವು ಎಪ್ಪತ್ತ ಐದು ವರ್ಷಗಳ ಕಾಲ ಮತ್ತೆ ಹಿಂದಕ್ಕೆ ಹೋಗ್ಬೇಕು. ಎಪ್ಪತ್ತ ಐದು ವರ್ಷಗಳ ಕಾಲ ಹಿಂದಕ್ಕೆ ಯಾವ ರೀತಿ ಇರ್ತಕ್ಕಂಥ ಕಾನೂನುಗಳನ್ನೆಲ್ಲ ಮೊಟ್ಕಾಕಿದಾಗ ಕಾನೂನುಗಳನ್ನ ಕಾನೂನುಗಳೆಲ್ಲ ಅವ್ರ ಕೈಯಲ್ಲಿ ಇರ್ತದೆ. ನಾವು ಮೊದಲು ಹೆಂಗೆ ಭಿಕ್ಷೆ ಚಿಪ್ಪಲ್ ನೀರು ಕುಡಿತಾ ಇದ್ವಿ, ಚಿಪ್ಪಲ್ ಟೀ ಕುಡಿತಾ ಇದ್ವಿ, ಅಂತ ಪರಿಸ್ಥಿತಿಗಳನ್ನ ನಾವು ಕಾಣಬೇಕಾಗ್ತದೆ. ಬಹಳ ಈಸಿಯಾಗಿ ಇವಾಗ ಹೈಟೆಕ್ ಹೈಟೆಕ್ ಮಾತುಗಳಿಂದ ನಮ್ಮನ್ನ ಮನವೊಲಿಸ್ತಾರೆ. ಹೈಟೆಕ್ ಮಾತುಗಳಲ್ಲಿ ನಾವು ಹತ್ತು ವರ್ಷಗಳಲ್ಲಿ ಮುಳುಗೋಗಿದ್ದೀವಿ.
ಹತ್ತು ವರ್ಷಗಳಲ್ಲಿ ನಾವು ಹೈಟೆಕ್ ಮಾತುಗಳಿಂದನೇ ಮುಳುಗೋಗಿದ್ದೀವಿ. ಹಿಂದೂ ರಾಷ್ಟ್ರ, ನಾವು ಹಿಂದೂಗಳೇ. ದಲಿತರಾಗಿ ಹುಟ್ಟಿದ್ರೆ ಕೂಡ ನಾವು ಹಿಂದೂಗಳೇನೆ. ಈ ಭಾರತ ದೇಶದಲ್ಲಿ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಅಂತಿರಲ್ಲ, ನಾವ್ಯಾರು ಸ್ವಾಮಿ? ಹಾಗಾದ್ರೆ ನಾವ್ಯಾರು? ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರಜೆಗಳು ನಾವ್ಯಾರು? ಇವತ್ತು ಅರವತ್ತ ಎಪ್ಪತ್ತೈದು ವರ್ಷ ಕಳೀತಾ ಇದೆ ನಾವು ಸ್ವಾತಂತ್ರ್ಯ ಬಂದು. ನಮಗೆ ಎಪ್ಪತ್ತ ಐದು ವರ್ಷದಲ್ಲಿ ನಾವು ದೇವರನ್ನು ಕಂಡಿದ್ದೀವಿ, ನಾವು ದೇವರುಗಳನ್ನ ನೋಡಿದ್ದೀವಿ. ನಮ್ಮ ಹಿರಿಯರು, ನೀವಿಲ್ಲಿ ಬಂದಿರತಕ್ಕಂಥವ್ರು ಯೋಚನೆ ಮಾಡ್ಬೇಕು, ಶ್ರೀರಾಮನ ಫೋಟೋವನ್ನ, ದಶರಥ ಮಹಾರಾಜರ ಫೋಟೋವನ್ನ ನಾವಿಟ್ಟು ಮದುವೆಗಳು ಮಾಡ್ತಾ ಇದ್ರೋ ಇಲ್ವೋ? ಎಲ್ರೂ ಫೋಟೋಗಳನ್ನು ಇಟ್ಟೆ ನಾವು ಮದುವೆ ಮಾಡ್ತಾ ಇದ್ದಿದ್ದು. ಇವತ್ತು ಯಾವುದು ನಿಮ್ಮದು ಹೊಸ ಸೃಷ್ಟಿ? ಶ್ರೀರಾಮ ಶ್ರೀರಾಮ ಜೈರಾಮ ಅನ್ನೋದು. ನೀವು ಶ್ರೀರಾಮ ಅನ್ನೋ ಬದಲು ಸಂವಿಧಾನ ಕೊಟ್ಟಿರ್ತಕ್ಕಂಥ ಜೈ ಭೀಮ್ ಅನ್ರಿ. ತಾಕತ್ತು ಅದು ತೋರಿಸ್ಬೇಕಾಗಿರೋದು, ಸಂವಿಧಾನನ ಅಲ್ಲಿ ತೋರಿಸ್ಬೇಕಾಗಿರೋದು. ಶ್ರೀರಾಮ ಅಲ್ಲ ನಮಗೆ ಇಲ್ಲಿ ಬಾಳ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ತಾಕತ್ತಾಗಿದ್ದೀವಿ ಅಂತಂದ್ರೆ ಸಂವಿಧಾನ. ಸಂವಿಧಾನವನ್ನ ಹೊಗಳ್ರಿ. ಅದನ್ನ ಬಿಟ್ಬಿಟ್ಟು ಬೇರೆ ಬೇರೆ ರೀತಿ ಎಲ್ಲ ಮಾತಾಡ್ತೀರಿ, ಬೇರೆ ಬೇರೆ ಎಲ್ಲಾನು ನೀವು ಕತೆ ಕಟ್ತೀರಿ. ಎಲ್ಲೋ ಒಂದು ಹೆಣ್ಣು ಮಗು ಇವತ್ತು ಸಾಯ್ಸಾಕಿರೋದಕ್ಕೆ ಇಡೀ ರಾತ್ರಿ ಆಗಲು ಎಲ್ಲ ನಾ ಹೆಣ್ಣು ಮಗುದೇ ತೋರಿಸ್ತಾ ಇದ್ದಾರೆ. ಇವತ್ತು ಅದೇ ಅಲ್ಲ ಹಿಂದೂ ಹೆಣ್ಣು ಮಗು, ನಮಗೂ ಹಿಂದೂ ಹೆಣ್ಣು ಮಗುನೇ. ಹಾಗಾದ್ರೆ ಅಂತ ಹೆಣ್ಣು ಮಕ್ಕಳು ಇಪ್ಪತ್ತೊಂದನೇ ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಹಿಡಿದು ನಲವತ್ತೈದು ನಲವತ್ತೈದು ಹೆಣ್ಣು ಮಕ್ಕಳನ್ನ ಇದೇ ರೀತಿ ಕೊಲೆ ಮಾಡಿದಾರಲ್ಲ, ಈ ಕೊಲೆಗೆ ಎಷ್ಟು ಹೋರಾಟಗಳನ್ನ ತಾವು ಮಾಡಿದ್ದೀರಿ? ದಲಿತ ಹೆಣ್ಣು ಮಕ್ಕಳನ್ನ ಕುಚ್ಚಿ ಕುಚ್ಚಿ ಸಾಯಿಸಿದಾರಲ್ಲ, ಇದು ಎಂದು ಇನ್ನು ಹಿಂದೂ ಹೆಣ್ಣು ಮಗು ಅಲ್ವಾ? ಇದಕ್ಕೆ ಎಷ್ಟು ಹೋರಾಟಗಳು ಮಾಡಿದ್ದೀರಿ? ಇದನ್ನ ನಾವು ಬಂಧುಗಳು ಬಂದಿರತಕ್ಕಂಥವರೆಲ್ಲನೂ ಯೋಚನೆ ಮಾಡ್ಬೇಕು. ಯಾ ಹೆಣ್ಣು ಮಗು ಸತ್ರೇನೋ ಈ ಭಾರತದ ಹಿಂದೂ ಹೆಣ್ಣೇನೆ, ಈ ಭಾರತದ ಹೆಣ್ಣು ಮಗುನೇ, ಈ ಭಾರತದ ಭಾರತಾಂಬೆನೆ. ಇಲ್ಲಿ ನಮಗೆ ತಲೆಯಲ್ಲಿ ಹುಳುಗಳು ಬಿಡುವಂತ ಕೆಲಸಗಳು ಮಾಡ್ತಾ ಇದ್ರಲ್ಲ, ಆ ಹುಳುಗಳನ್ನ ನೀವು ಬಿಟ್ಕೊಳ್ಳಿ. ನಮ್ಗೇನಾದ್ರೂ ಇದ್ರೆ ನಾವು ಪ್ರಜ್ಞಾವಂತರಾಗಿ ಮುಂಬರುವ ಇಪ್ಪತ್ತಾರನೇ ತಾರೀಕು ನಾವು ಸಂವಿಧಾನವನ್ನು ಉಳಿಸಬೇಕಾ ಇಲ್ಲ ಗುಲಾಮಗಿರಿ ಪದ್ಧತಿಗೆ ಹೋಗ್ಬೇಕಾ ಅನ್ನೋದನ್ನ ನಿರ್ಣಯ ಮಾಡಬೇಕು ಪ್ರತಿಯೊಬ್ಬರು. ಗುಲಾಮಗಿರಿ ಪದ್ಧತಿಗೆ ಹೋಗ್ಬೇಕಂದ್ರೆ ನೇರವಾಗಿ ಹೇಳೋಣ, ಗುಲಾಮಗಿರಿ ಪದ್ಧತಿಗೆ ಹೋಗ್ಬೇಕಂದ್ರೆ ಬಿಜೆಪಿಗೆ ಓಟ್ ಕೊಡಿ. ಸಂವಿಧಾನವನ್ನು ಉಳಿಸ್ಬೇಕು, ನಾವ್ ಇನ್ನೊಂದು ಇನ್ನೊಂದು ಮಾಡ್ಕೊಬೇಕು, ನಾವಿನ್ನ ಈ ದೇಶದಲ್ಲಿ ಬದುಕಬೇಕು, ನಮ್ಮ ಪೀಳಿಗೆ ಬದುಕಬೇಕು, ನಮಗೆ ಬರ್ತಕ್ಕಂಥ ಒಂದು ಯೋಜನೆಗಳನ್ನು ನಾವು ಪಡಿಬೇಕು ಅಂತಂದ್ರೆ ಸರ್ಕಾರವನ್ನ ಬದಲಾಯಿಸಿ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸ ಮಾಡಬೇಕು. ಇದು ದಯವಿಟ್ಟು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ನಾವಿಲ್ಲಿ ತಮಾಷೆಗೆಲ್ಲ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು. ಇವತ್ತು ನಾವು ದಿಕ್ಕಾಪಾಲ ಆಗ್ತಾ ಇದ್ದೀವಿ. ನಾವೆಲ್ಲ ಒಂದ್ ಕಡೆ ನಮ್ಮಲ್ಲಿರ್ತಕ್ಕಂಥವ್ರೆ ಎಸ್ ಸಿ ಎಸ್ ಟಿಗಳೇ ಇವತ್ತು ಕೇಸರೀಕರಣವನ್ನ ಹಾಕೊಂಡು ನಾವು ಬಿಜೆಪಿ ಅಂತೀವಿ. ಕೇಸರೀಕರಣ ನಮ್ಮದೇನೆ, ಅವ್ರದಲ್ಲ. ಕೇಸರೀಕರಣ ಬುದ್ಧ ಏನು ನಮ್ಮ ಬುದ್ಧರು ಇದ್ದಾರೋ ಬುದ್ಧರು ಅಳವಡಿಸಿರ್ತಕ್ಕಂಥ ಕೇಸರೀಕರಣ. ಇವತ್ತು ಕೇಸರೀಕರಣ ಒಂದ್ ಕಡೆ ಅವ್ರು ಕೇಸರೀಕರಣ ಅಂತಾರೆ, ನಮ್ಮದು ಕೇಸರೀಕರಣ ಅಂತಾರೆ. ನಾವ್ಯಾರು? ನಾರಾಯಣ್ ಗುರುಗಳು ಹಾಕಿರೋದು ಕೇಸರೀಕರಣ. ನಾರಾಯಣ್ ಗುರುಜಿ ಯಾರು?
ಪೆರಿಯಾರ್ ಯಾರು? ಬಸವಣ್ಣನವರು ಯಾರು? ಇವೆಲ್ಲ ನಾವು ಯೋಚನೆ ಮಾಡ್ಬೇಕು. ಇವತ್ತು ನಾವು ಈ ತಾಕತ್ತಾಗಿ ಇಲ್ಲಿ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಅವ್ರು ಹಾಕೊಟ್ಟಿರ್ತಕ್ಕಂಥ ಒಂದು ಹಾದಿ, ಅವ್ರು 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 ನಡೆದು ಬಂದಂತ ಹಾದಿಯಲ್ಲಿ ನಾವು ನಡೆದು ಬರ್ತಾ ಇದ್ದೇವೆ. ನಾವು ಪ್ರತಿಯೊಬ್ಬರು ಪ್ರಜ್ಞಾವಂತರಾಗ್ಬೇಕು. ಪ್ರಜ್ಞಾವಂತರಾಗ್ಲಿಲ್ಲ ಅಂತಂದ್ರೆ ಈಗಾಗಲೇ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳದು ಸ್ಕಾಲರ್ಶಿಪ್ಗಳು ಹೋಗಿದೆ. ಯಾರಿಗಾದ್ರೂ ಸ್ಕಾಲರ್ಶಿಪ್ಗಳು ಬರ್ತಾ ಇದೆಯಾ? ಹೇಳ್ಬೇಕು, ಧೈರ್ಯವಾಗಿ ಹೇಳ್ಬೇಕು, ಸ್ಕಾಲರ್ಶಿಪ್ಗಳು ಬರ್ತಾ ಇದೆಯಾ? ಇಲ್ಲ. ಯಾಕೆ ಹೋಯ್ತು? ಆಳ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಇವ್ರಿಗೆ ಸ್ಕಾಲರ್ಶಿಪ್ಗಳು ನಿಲ್ಲಿಸಬೇಕು ಅಂತ ಹೇಳಿ ಮಾಡಿದ್ರು. ಇವತ್ತೇನಾದ್ರೂ ನಮ್ಮ ಮಕ್ಕಳು ಒಳ್ಳೆ ಒಂದು ವಿದ್ಯಾಭ್ಯಾಸ ಮಾಡಿ ಮೆಡಿಕಲ್ ಅಲ್ಲ ಅಲ್ಲ ಇಲ್ಲ ಒಂದು ಏನೋ ನರ್ಸಿಂಗ್ ಕೋರ್ಸ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಕೋರ್ಸ್ ಹೋದಾಗ ಅರ್ಧ ದುಡ್ಡು ಸರ್ಕಾರದ ವತಿಯಿಂದ ನಮ್ಗೆ ದುಡ್ಡು ಬರ್ತಾ ಇತ್ತು ನಮ್ಮ ಮಕ್ಕಳ ವಿದ್ಯಾ ವಿದ್ಯಾಭ್ಯಾಸಕ್ಕೆ. ಇವತ್ತು ಅದು ಕೊಡ್ತಾ ಇದ್ದಾರಾ? ಇಲ್ಲ. ಇಂಥ ಒಂದು ಯೋಜನೆಗಳನ್ನು ನಾನಾ ರೀತಿಯಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಫಲಾನುಭವಿಗಳದ್ದು ನಿಲ್ಲಿಸಾಕಿದ್ದಾರೆ. ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಆಳುವಂತ ಬಿಜೆಪಿ ಸರ್ಕಾರ ಇದನ್ನೆಲ್ಲ ನಿಲ್ಲಿಸಿ ನಮ್ಮನ್ನ ಹಾಳು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನೀವು ಇದನ್ನೆಲ್ಲ ಅರ್ಥಕೊಂಡು ಪ್ರಜ್ಞಾವಂತರಾಗಬೇಕು. ಅವ್ರು ಹೇಳ್ತಾರೆ, ಒಂದೊಂದು ಎಸ್ ಸಿ ಕಾಲೋನಿಯಲ್ಲಿ ಒಂದೊಂದು ಸಾರಾಯಿ ಅಂಗಡಿಯನ್ನ ತೆರೀರಿ, ಅವ್ರು ದುಡಿದು ಬರ್ತಕ್ಕಂಥ ದುಡ್ಡಲ್ಲಿ ಆ ಸಾರಾಯಿ ಕುಡಿದ್ಬಿಟ್ಟು ಅವ್ರು ಹಂಗಂಗೆ ಇದ್ದೋಗ್ಬೇಕು. ನಾವು ಬೇ ಒಂದು ಬೇರೆ ರೀತಿ ಇರ್ತಕ್ಕಂಥ ಜನನ ನಾವು ಒಳ್ಳೆ ವಿದ್ಯಾಭ್ಯಾಸಗಳನ್ನು ಮಾಡಿಸಿ ನಮ್ಮ ಮಕ್ಕಳನ್ನ ಫಾರಿನ್ಗೆ ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಕಳ್ಸೋಣ, ಇವರು ಸಾರಾಯಿಗಳನ್ನು ಕುಡ್ಕೊಂಡು ಇಲ್ಲೇ ಅಲ್ದಾಡ್ಕೊಂಡಿದ್ದೋಗ್ಲಿ ಅಂತ ಹೇಳ್ಕೊಡೋನು ಸಹ ಹುನ್ನಾರಗಳು ನಡೀತಾ ಇದ್ದಾವೆ. ಇವುಗಳನ್ನೆಲ್ಲಾನು ನೀವು ತಿಳ್ಕೊಬೇಕು. ಖಾಲಿ ಇಲ್ಲಿ ಬಂದ್ಬಿಟ್ಟು ನಾವೇನೋ ಮಾತಾಡ್ಬಿಟ್ಟು ಇನ್ನೊಂದು ಇನ್ನೊಂದು ಹೇಳ್ಬಿಟ್ಟು ಹೋಗೋದಕ್ಕೆಲ್ಲ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು. ಆ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮತವನ್ನ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾರು ಮತ ನೀಡಬೇಕು, ಯಾರು ಮತ ನೀಡಬಾರ್ದು, ಅದೊಂದೇ ನಮ್ಮ ಪವರ್. ನಮಗೆ ಕೊಟ್ಟಿರ್ತಕ್ಕಂಥ ಪವರ್ ಮತ. ಆ ಮತದಿಂದನೇ ನಾವು ರಾಜನನ್ನ ಆಯ್ಕೆ ಮಾಡಬೇಕು. ರಾಜ ಅಂತಂದ್ರೆ ಫಸ್ಟ್ ಮೈಸೂರು ರಾಜ್ಯದ್ರು ಇದ್ರು, ಮೈಸೂರು ರಾಜ ರಾಜ ರಾಣಿ ಹೊಟ್ಟೆಯಲ್ಲಿ ಒಬ್ಬ ರಾಜ ಹುಟ್ಟುತ್ತಾ ಇದ್ದ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು ಮತಪೆಟ್ಟಿಗೆಯಲ್ಲಿ ರಾಜನನ್ನ ನೋಡಲಿಕ್ಕೆ. ಏನೋ ನಾವು ಹಾಕ್ತಕ್ಕಂಥ ಮತಪೆಟ್ಟಿಗೆಯಲ್ಲಿ ನಾವು ಕೊಡ್ತಕ್ಕಂಥ ಮತ ಅದು ರಾಜನಾಗಿ ಹುಟ್ಟುತ್ತಾನೆ. ನಾವು ಯೋಚನೆ ಮಾಡಿ ಯಾವ ರಾಜನ ನಾವು ಹುಟ್ಟಿಸ್ಬೇಕು, ಯಾವ ರಾಜನನ್ನ ನಮ್ಮನ್ನ ಆಳಲಿಕ್ಕೆ ತರಬೇಕು, ಯಾವ ರಾಜ ನಮ್ಮನ್ನ ನೋಡ್ಲಿಕ್ಕೆ ಬರಬೇಕು ಅನ್ನೋದನ್ನ ಯೋಚನೆ ಮಾಡಿ ಮತ ಕೊಡ್ಲಿಕ್ಕೆ ಕೊಡ್ಬೇಕು ಅಂತ ಹೇಳ್ತಾ, ಏನ್ ಇಷ್ಟೊತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆಯ ಸಭಿಕರಿಗೆ ಹಾಗೂ ಮುಂದೆ ನಡೆದಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.